Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ಅಂದರೆ ತುಂಬ ಶಕ್ತಿಶಾಲಿಯಾಗಿರುತ್ತೆ. ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ದಿನ. ಆ ತಾಯಿಯ ಒಂದು ಮಂತ್ರವನ್ನು ನೀವು ಈ ದಿನ ರಾತ್ರಿ ಮಲಗೋದಕ್ಕೂ ಮೊದಲು ಹೇಳ್ಕೊಂಡ್ರೆ ಸಾಕು. ಯಾವುದೇ ಒಂದು ನಿಯಮ ಇಲ್ಲ, ಹಾಗೆ ಪೂಜೆ ಪುನಸ್ಕಾರಗಳು ಕೂಡ ಇಲ್ಲ. ತುಂಬ ಶಕ್ತಿಯುತವಾಗಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಯಾಕೆ ನಮಗೆ ಕಾನ್ಸಂಟ್ರೇಷನ್ ನೀಡೋದಕ್ಕಾಗೋದಿಲ್ಲ, ಮನಸ್ಸಿನ ಸ್ಥಿತಿಯನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಆಲೋಚನೆಗಳು ಬೇರೆ ರೀತಿಯಲ್ಲೇ ಇರುತ್ತೆ, ಒಂದು ನೆಗೆಟಿವ್ ಆಗಿ ಜಾಸ್ತಿ ಇರುತ್ತೆ. ಈ ಪ್ರಕೃತಿಯಲ್ಲಿ ತುಂಬಾ ಆ ವೈಬ್ರೇಷನ್ ಅನ್ನೋದು ಜಾಸ್ತಿ ಇರುತ್ತೆ. ಯಾಕೆ ಅಂತ ನಮಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಕೆಲವೊಂದು ರೀಸನ್ ಗೊತ್ತಿರೋದಿಲ್ಲ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಮ್ಮ ಮನಸ್ಥಿತಿ ಚೆನ್ನಾಗಿಲ್ಲ ಅಂತ ಮಾತ್ರ ನಾವು ಹೇಳ್ತೀವಿ. ಎಷ್ಟೋ ಜನ ಮನೆಯಲ್ಲಿ ಮಕ್ಕಳಿರ್ತಾರೆ ನೋಡಿ, ಏಜ್ಗೆ ಬಂದಿರೋರಾಗಿರಬಹುದು, ಚಿಕ್ಕ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಯಾರೇ ಆಗಿರಬಹುದು, ಅವರು ಏನೋ ಒಂಥರ ಮೂಡಿಯಾಗಿರುವಂಥದ್ದು, ಕೈ ಕಾಲು ನೋವು, ಒಂಥರ ಸುಸ್ತು, ಲೇಜಿಯಾಗಿರುವಂಥದ್ದು, ಯಾವುದೇ ಕೆಲಸದ ಮೇಲೆ ಆಸಕ್ತಿ ವಹಿಸದೇ ಇರುವಂಥದ್ದು. ಅಮಾವಾಸ್ಯೆ ದಿನಗಳಲ್ಲಿ ಯಾವುದೇ ಕೆಲಸವನ್ನು ನೀವು ಪ್ರಾರಂಭ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನೀವೇನಾದರೂ ಇದಕ್ಕೂ ಮುಂಚೆ ಕೆಲಸವನ್ನು ಪ್ರಾರಂಭ ಮಾಡಿ ಇರ್ತೀರ ನೋಡಿ, ಅಮಾವಾಸ್ಯೆ ದಿನ ನಿಲ್ಲಿಸೋದಕ್ಕೂ ಕೂಡ ಹೋಗಬೇಡಿ. ಆ ಥರ ಮಾಡಿದಾಗ ಕೆಲಸಗಳು ಅದು ಪರಿಪೂರ್ಣವಾಗಿ ಆಗೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರಗಳು ಯಾವಾಗಲೂ ಅಷ್ಟೇ ಮಾನವ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಅಂತಲೇ ನಮ್ಮ ಹಿರಿಯರು ಈ ಪರಿಹಾರಗಳನ್ನು ತಿಳಿಸಿರುವಂಥದ್ದು. ಎಲ್ರಿಗೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಕೆಲವೊಂದು ಬಾರಿ ಯಾಕೋ ಅಡೆತಡೆ ಆಗ್ತಾಯಿದೆ, ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ, ನಮಗೆ ತುಂಬ ಕಷ್ಟಗಳಿದೆ, ದುಡ್ಡು ಕಾಸಿನ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಈ ಒಂದು ಹೊಂದಾಣಿಕೆಯ ಒಂದು ಸ್ವಭಾವದಲ್ಲಿ ಏನೋ ಚೆನ್ನಾಗಿಲ್ಲ ಅನಿಸೋದು, ಕೆಲಸದಲ್ಲಿ ಒಂದು ಕರಿಯರ್ ಲೈಫ್ ಅನ್ನೋದು ನಾವು ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಮಕ್ಳಿಗೂ ಕೂಡ ಆಗ್ತಾಯಿಲ್ಲ, ಚೆನ್ನಾಗಿ ಓದಿಸಿದ್ದೀವಿ, ಏನಂದರೆ ಏನೂ ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ನಾವು ಈಗ ನೋಡಬಹುದು. ನಮ್ಮ ಸೊಸೈಟಿಯಲ್ಲೂ ಅಷ್ಟೇ ಸ್ನೇಹಿತರೆ, ತುಂಬಾ ಕಷ್ಟಪಡ್ತಾ ಇರ್ತಾರೆ ಯೂತ್ಸ್ ಎಲ್ಲನೂ, ತುಂಬ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಸರಿಯಾದಂಥ ಕೆಲಸಗಳು ಇರೋದಿಲ್ಲ, ಅವರು ತುಂಬ ಕಷ್ಟಪಡುವಂಥದ್ದು. ಆಗ ಮನಸ್ಥಿತಿ ತುಂಬಾ ಹದಗೆಟ್ಟು ಹೋಗ್ಬಿಡುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಇಷ್ಟು ಚೆನ್ನಾಗಿ ಓದಿಸಿದ್ದೀವಿ, ಯಾಕಂದರೆ ಪೇರೆಂಟ್ಸು ಅವ್ರು ತಿಂತಾರೋ ಬಿಡ್ತಾರೋ, ಸಾಲಗಳನ್ನ ಮಾಡ್ಕೊಂಡಿದ್ದೆ, ಮಕ್ಕಳಿಗೆ ಅವರ ಫ್ಯೂಚರು ತುಂಬ ಚೆನ್ನಾಗಿರಬೇಕು, ಬ್ರೈಟ್ ಆಗಿರಬೇಕು ಅಂತ ಆಸೆಪಟ್ಟು, ಯಾಕಂದರೆ ಆಸ್ತಿ ಅಂತಸ್ತಂತೂ ಮಾಡಿ ಇಡೋದಕ್ಕಾಗೋದಿಲ್ಲ ಅವ್ರಿಗೆ. ಆಸ್ತಿ ಅನ್ನೋದೇ ಒಂದು ವಿದ್ಯಾ ಬುದ್ಧಿ ಅನ್ನೋದು ನಾವು ಕಲಿಸ್ಕೊಟ್ಟಾಗ ಅದು ಚೆನ್ನಾಗಾದಾಗ ಅವರ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ ಅಂತ ಆಸೆ ಇಟ್ಕೊಂಡಿರ್ತೀವಿ. ಆದರೆ ದೊಡ್ಡ ದೊಡ್ಡ ಓದನ್ನು ಓದಿರ್ತಾರೆ, ಆದರೆ ಕೆಲಸಗಳು ಕೂಡ ಸಿಗೋದಿಲ್ಲ, ಸರಿಯಾದಂಥ ಒಂದು ಲೈಫನ್ನು ಅವರು ಲೀಡ್ ಮಾಡೋದಕ್ಕೂ ಆಗೋದಿಲ್ಲ. ಆಗ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಕೆಲವೊಂದು ಬಾರಿ ಎಲ್ಲ ಸಮಸ್ಯೆಗಳು ಕೂಡ ಒಂದೇ ಬಾರಿನೇ ಬಂದುಬಿಟ್ಟಿದೆ ಅಂತ ನಾವು ಆ ಸಮಸ್ಯೆಗಳಲ್ಲೇ ಒದ್ದಾಡ್ತಾ ಇರ್ತೀವಿ. ಆ ಥರ ಇರಬೇಕಾದ್ರೆ ಮನಸ್ಸನ್ನು ಯಾವಾಗಲೂ ಅಷ್ಟೇ ಸಮತೋಲನದಲ್ಲಿ ಯಾರು ಇಟ್ಕೊಳ್ತಾರೆ ನೋಡಿ, ಒಳ್ಳೆಯ ಡಿಸಿಷನನ್ನು ತಗೊಳ್ಬಹುದು ಸ್ನೇಹಿತರೆ. ಮನುಷ್ಯನಿಗೆ ಸಾಧಾರಣವಾಗಿ ಕಷ್ಟಗಳು ಬರೋದು, ಕಷ್ಟಗಳು ಬಂದಾಗ ಮಾತ್ರನೇ ನಾವು ಮುಂದೆ ಸಾಗೋದಕ್ಕೆ ಹಾಗೂ ಛಲವನ್ನು ಸಾಧಿಸಿ ಮುಂದೆ ಗೆದ್ದು ನಾವು ಏನೋ ಒಂದು ಆಗ್ತೀವಿ ಅನ್ನೋದು ತುಂಬ ದೃಢವಾಗಿ ನಿಂತ್ಕೊಳ್ಳೋದಕ್ಕೆ ಕಷ್ಟಗಳು ನಮಗೆ ಸಹಾಯ ಮಾಡುತ್ತೆ. ಯಾವಾಗಲೂ ಸುಖವಾಗಿ ಇದ್ದೀವಿ ಅಂದರೆ ಆ ಒಂದು ಕಷ್ಟಕ್ಕೆ ಬೆಲೆ ಗೊತ್ತಿರೋದಿಲ್ಲ, ಹೆಂಗಂದರೆ ಹಂಗಿದ್ಬಿಡ್ತೀವಿ. ಆದರೆ ಕಷ್ಟ ಬಂದಾಗ ಒದ್ದಾಡ್ಬಿಡ್ತೀವಿ. ಕಷ್ಟ ಬರಬೇಕು ಜೀವನದಲ್ಲಿ, ಬಂದಂಥ ಕಷ್ಟವನ್ನು ಯಾವ ಥರ ಮೆಟ್ಟಿ ಮುಂದೆ ಹೋಗಬೇಕು ಅನ್ನೋದಕ್ಕೂ ಕೂಡ ನಮಗೆ ಯಾವಾಗಲೂ ಅಷ್ಟೇ ಈ ಮಂತ್ರಗಳು ಸಹಾಯಕ್ಕೆ ಬರುತ್ತೆ. ದುಡ್ಡು ಬೇಕು ಅಂದರೆ, ನಾವು ಒಳ್ಳೆ ಕರಿಯರ್ ಲೈಫನ್ನು ಬಿಲ್ಡ್ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ನಮ್ಮ ಜೀವನ ಅಭಿವೃದ್ಧಿ ಆಗಬೇಕು. ಈ ಥರ ನಾವು ಎಲ್ಲದಕ್ಕೂ ಆಸೆ ಪಡ್ತೀವಲ್ವ? ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಅಮಾವಾಸ್ಯೆ ಈ ಥರ ಸ್ಪೆಷಲ್ ಡೇಸ್ ಅಂತ ನಮಗೆ ಆಗಾಗ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಆ ದಿನಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಏನು ಪರಿಹಾರಗಳು ಮಾಡ್ಕೊಳ್ಳದೇ ಇದ್ದರೂ ಕೂಡ ಕೆಲವೊಬ್ರಿಗೆ ಸಂಡೇ ಅಂತಂದ್ಬಿಟ್ಟು ಅಮಾವಾಸ್ಯೆ ಬಂದಿದೆ, ಆದರೂ ನಾವು ವಾರದಿಂದ ತುಂಬಾ ದುಡಿತಾ ಇರ್ತೀವಿ, ಈ ದಿನ ನಮಗೆ ರೆಸ್ಟ್ ಇರಬೇಕು, ಈ ಥರ ಎಲ್ಲ ಅಂದ್ಕೊಳ್ತಾ ಇರ್ತಾರೆ. ನೀವು ರೆಸ್ಟ್ ಮಾಡಿಕೊಂಡ್ರು ನೀವು ಮಾಡಿಕೊಳ್ಳುವ ಒಂದು ಚೇಂಜಸ್ ಇರುತ್ತಲ್ವ, ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಏನು ಇದೆಲ್ಲ ಹೇಳಿದೆ ನೋಡಿ, ಅದಕ್ಕೆ ನೀವೇನು ಮಾಡ್ಕೊಳ್ಳದೆ ಇದ್ರೂ ಸಂಧ್ಯಾಕಾಲದಲ್ಲಾದ್ರೂ ಒಂದು ಸ್ವಲ್ಪ ಬೌಲಲ್ಲೋ ಗ್ಲಾಸಲ್ಲೋ ಒಂದು ಶುದ್ಧವಾದ ನೀರನ್ನು ಸ್ವಲ್ಪ ತಗೊಂಡಿದ್ದೆ, ಅದರಲ್ಲಿ ಒಂದಷ್ಟು ಅರಿಶಿಣವನ್ನು, ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ, ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಇದೆಲ್ಲವೂ ಏನೂ ವಾತಾವರಣ ಚೆನ್ನಾಗಿಲ್ಲ ಮನೆಯಲ್ಲಿ ಅಂತ ಅಂತೀವಲ್ವ, ಆಗ ಗೋಡೆಗಳ ಮೇಲೆ ಎಲ್ಲ ಪ್ರೋಕ್ಷಣೆ ಮಾಡಿ ಈ ನೀರನ್ನು. ಸಂಜೆ ಭಾನುವಾರದ ದಿನಗಳಲ್ಲೇ ನಾವು ಕಲ್ಲುಪ್ಪಿನ ಪರಿಹಾರವನ್ನು ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೆ, ಈಗ ಕೂಡ ಹೇಳ್ತಾ ಇದ್ದೀನಿ. ನೀವು ಗ್ಲಾಸಲ್ಲಾಗಿರಬಹುದು, ಬೌಲಲ್ಲಾಗಿರಬಹುದು, ಅಥವಾ ಎಲೆಯ ಮೇಲೆ ಆಗಿರಬಹುದು, ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ತಟ್ಟೆಯ ಮೇಲೆ, ನಾಲ್ಕು ಗೋಡೆಗಳ ಒಂದು ಮೂಲೆಗಳಲ್ಲಿ ಎಷ್ಟು ಮೂಲೆಗಳು ನಿಮ್ಮ ಮನೆಯಲ್ಲಿ ಇರುತ್ತೋ, ನಿಮಗೆ ಎಷ್ಟು ಶಕ್ತಿಯ ಅನುಸಾರ ಇದೆಯೋ ಅಷ್ಟು ಬಟ್ಲುಗಳನ್ನು ಇಟ್ಟು ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಇಡೀ ಈ ದಿನ ಈ ಥರ ಇಟ್ಟು ನೀವು ಅಮಾವಾಸ್ಯೆ ಆಗಿದೆ ಅಲ್ವಾ, ಪೂರ್ತಿಯಾಗಿರಲಿ, ಮಾರನೇ ದಿನ ಅದನ್ನು ರಿಮೂವ್ ಮಾಡಿಬಿಡಿ. ಈ ಥರ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾವು ಪಡ್ತಾ ಇರುವ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ತುಂಬ ಖುಷಿಯಾಗಿರ್ತೀವಿ, ನೆಮ್ಮದಿಯ ಜೀವನ ನಡೆಸೋದಕ್ಕೆ. ಮನುಷ್ಯನಿಗೆ ಇಷ್ಟೆಲ್ಲ ನಾವು ಪಾಡ್ಪಡೋದು ತುಂಬ ಸಂತೋಷವಾಗಿ ನೆಮ್ಮದಿಯಾಗಿ ನಾವು ಇರಬೇಕು ಅಂತ. ಆದರೆ ಲಕ್ಷಗಳು ದುಡಿದ್ರು, ಕೋಟಿಗಳು ದುಡಿದ್ರು ನೆಮ್ಮದಿನೇ ಇಲ್ಲ ಅಂದರೆ ದುಡ್ಡು ಇದ್ದರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ದುಡ್ಡು ಇರಬೇಕು ಜೀವನಕ್ಕೆ, ಯಾವುದು ಕೂಡ ಅತಿ ಆಗಬಾರ್ದು. ಎಲ್ಲವೂ ಸಮಾನವಾಗಿದ್ದಾಗ ಮನುಷ್ಯನಿಗೆ ಜೀವನದ ಮೇಲೆ ತುಂಬ ಆಸೆ ಅನ್ನೋದು ಇರುತ್ತೆ. ಆಸೆ ಇರಲೇಬೇಕು. ಇದನ್ನು ನೀವು ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡಾಗ ಮನೆಯಲ್ಲಿರುವ ಮಕ್ಕಳು, ದೊಡ್ಡೋರು ಪ್ರತಿಯೊಬ್ಬರೂ ಕೂಡ ತುಂಬ ಚೆನ್ನಾಗಿರ್ತಾರೆ. ಒಂದು ಕುಟುಂಬ ಅಂದಮೇಲೆ ಎಲ್ಲರೂ ಚೆನ್ನಾಗಿದ್ರೇ ಆ ಕುಟುಂಬಕ್ಕೆ ಒಂದು ಅರ್ಥ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡಿದಾಗ ಮಕ್ಕಳು ಕೂಡ ತುಂಬಾ ಆರೋಗ್ಯವಾಗಿರ್ತಾರೆ. ಯಾಕಂದರೆ ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳು, ಅವರು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಅಭಿವೃದ್ಧಿ ಆಗಬೇಕು. ನಮ್ಮ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರು ತುಂಬ ಚೆನ್ನಾಗಿರ್ತಾರೆ. ಈ ಥರ ನೀವು ಸಂಜೆ ಮಾಡ್ಕೊಂಡಾದಮೇಲೆ ಇನ್ನೇನು ನಾವು ರಾತ್ರಿ ಮಲಗುವಾಗ ಶಕ್ತಿದಾಯಕವಾದ ಒಂದು ಮಂತ್ರವನ್ನು ತಿಳಿಸ್ತಾ ಇದ್ದೀನಿ, ವಾರಾಹಿ ದೇವಿಯ ಮಂತ್ರ. ಈ ಮಂತ್ರವನ್ನು ನೀವು ಆರೋಗ್ಯಕ್ಕೆ, ದುಡ್ಡಿಗೆ, ನಿಮಗೆ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ರೆ, ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದ್ದರೆ, ಯಾವುದೇ ಇರಬಹುದು ಸ್ನೇಹಿತರೆ, ಅಷ್ಟು ಶಕ್ತಿಶಾಲಿಯಾಗಿರುವಂಥದ್ದು. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ಆ ತಾಯಿಯನ್ನು ರಾತ್ರಿ ನೆನೆಸ್ಕೊಳ್ತಾ ನೀವು ಮಲ್ಕೊಂಡು ಈ ಮಂತ್ರಗಳನ್ನು ಹೇಳ್ಕೊಂಡು ಮಲ್ಕೊಂಡ್ರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಈ ಮಂತ್ರ ಕೂಡ ಡಿಸ್ಪ್ಲೇ ಆಗಿದೆ ಕ್ಲೀನಾಗಿ, ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಹೇಳ್ಕೊಳ್ಳಿ. ಈ ಮಂತ್ರವನ್ನು 28 ಬಾರಿ ಹೇಳ್ಕೊಳ್ಳಿ ಅಥವಾ 48 ಬಾರಿ ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಸಾರಿ ಮನಸ್ಸಿಗೆ ತೋಚುತ್ತೆ, ಸಮಾಧಾನ ಅನಿಸುತ್ತೆ, ಅಥವಾ ಒಂದು 5 ನಿಮಿಷ ನೀವು ಹೇಳ್ಕೊಳ್ತಾ ಇರಿ. ಹೇಳ್ಕೊಂಡಾಗ ನಮಗೆ ಎಷ್ಟು ಮನಸ್ಸಿಗೆ ತುಂಬಾ ನಿರಾಳ ಅನಿಸುತ್ತೆ, ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ಅಷ್ಟು ಸಮಯ ಹೇಳ್ಕೊಂಡಾದಮೇಲೆ ನಿಮಗೆ ಯಾವ ಥರ ಆಗುತ್ತೆ, ನಿಮ್ಮ ಮನಸ್ಸು ತುಂಬ ಏನೋ ಜಟಿಲವಾಗಿದೆ, ಕಷ್ಟ, ಯಾರ ಜೊತೆ ಮಾತಾಡೋಕ್ಕೆ ಇಷ್ಟ ಆಗೋದಿಲ್ಲ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ, ಸಮಸ್ಯೆಗಳು ಹೀಗೇ ಇದೆ ಅಂತಂದ್ಬಿಟ್ಟು ಇರ್ತಾರಲ್ವ, ಅದನ್ನೆಲ್ಲವೂ ಕೂಡ ತಿಳಿಗೊಳಿಸೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಹಾಗೆ ನೀವು ಏನಾದರೂ ಬರ್ಕೊಂಡ್ರೂ ಕೂಡ ಒಂದು ಪೇಪರಲ್ಲಿ ಬರ್ಕೊಂಡು ತಲೆದಿಂಬಿನ ಕೆಳಗಿಟ್ಕೊಂಡು ಕೂಡ ಮಲ್ಕೊಳ್ಳಿ, ಬಹಳ ಒಳ್ಳೆಯದು. ಈ ಥರ ಮಾಡಿದ್ರೂ ಕೂಡ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಒಂದು ವಾರ ಆ ಥರ ಇಟ್ಕೊಂಡ್ರೂ ಕೂಡ ಆಗುತ್ತೆ. ಆಮೇಲೆ ಯಾವುದೋ ಒಂದು ದಿನ ನೀವು ಅದನ್ನು ಗಿಡಗಳ ಕೆಳಗಡೆ ಹಾಕಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.